ಹಲೋ ಗೈಸ್, ಎಲ್ಲರಿಗೂ ನಮಸ್ಕಾರ. Welcome back to my another video. So ನೀವೇನಾದರೂ ಯೂಟ್ಯೂಬರ್ಸ್ ಆಗಿದ್ದರೆ ಅಫಿಷಿಯಲಿ ಯೂಟ್ಯೂಬ್ ಕಡೆಯಿಂದ ನಿಮಗೆ ಒಂದು ಶಾಕಿಂಗ್ ನ್ಯೂಸ್ ಕಾದಿದೆ. ಏನಪ್ಪಾ ಅಂತಂದ್ರೆ ಜುಲೈ ಫಿಫ್ಟೀನ್ದಿಂದ ಒಂದು ಹೊಸ ಅಪ್ಡೇಟ್ ಅನ್ನ ಬಿಡ್ತಾ ಇದ್ದಾರೆ. ಸೊ ಆ ಅಪ್ಡೇಟ್ ಮುಖಾಂತರ ಒಂದು ಹೊಸ ರೂಲ್ಸ್ ಅನ್ನ ಇಂಪ್ಲಿಮೆಂಟ್ ಮಾಡ್ತಾ ಇದ್ದಾರೆ. ಸೊ ಆ ರೂಲ್ಸ್ ಅಲ್ಲಿ ಏನಿದೆ ಅಂತಂದ್ರೆ, ಸೊ ಆ ರೂಲ್ಸ್ ಏನಾದರೂ ಇಂಪ್ಲಿಮೆಂಟ್ ಆದ್ರೆ ನಿಮ್ಮಲ್ಲಿ ಎಷ್ಟೋ ಜನ ಯೂಟ್ಯೂಬರ್ಸು ಯೂಟ್ಯೂಬ್ ಕಡೆಯಿಂದ ಆಗುವಂತ ಅರ್ನಿಂಗ್ಸ್ ಅನ್ನ ಕಳ್ಕೊಳ್ತೀರಾ. ಅಂದ್ರೆ ನಿಮ್ಮ ಯೂಟ್ಯೂಬ್ ಚಾನಲಿನ ಮಾನಿಟೈಸ್ ಆಗಿರುತ್ತಲ್ಲ, ಸೊ ಅದನ್ನ ಡಿಮಾನಿಟೈಸ್ ಮಾಡ್ತಾರೆ. ಸ್ವತಃ ಯೂಟ್ಯೂಬ್ ಕಂಪನಿಯವರೇ ನಿಮ್ಮ ಚಾನಲ್ನ ಡಿಮಾನಿಟೈಸ್ ಮಾಡ್ತಾರೆ. ಅಂದ್ರೆ ಯಾವ್ಯಾವ ಚಾನಲ್ಗೆ ಡಿಮಾನಿಟೈಸ್ ಮಾಡ್ತಾರೆ, ಯಾವ್ಯಾವ ಚಾನಲ್ಗೆ ಅರ್ನಿಂಗ್ಸ್ ಆಗಲ್ಲ, ಆ್ಯಂಡ್ ಈ ಒಂದು ನಿಮ್ಮದು ಆಗಿರುತ್ತೆ, ನಮ್ಮದು ಆಗಿರುತ್ತೆ. ಸೊ ಯಾವ ರೀತಿ ಚಾನಲ್ಗಳನ್ನ ಅವರು ಡಿಮಾನಿಟೈಸ್ ಮಾಡ್ತಾರೆ ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ಕವರ್ ಮಾಡಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಆಲ್ರೆಡಿ ನೀವೇನಾದರೂ ಯೂಟ್ಯೂಬರ್ಸ್ ಆಗಿದ್ದರೆ ಈ ಒಂದು ಅಪ್ಡೇಟ್ ಬರ್ತಾ ಇದೆ ಅಂತ ನಿಮ್ಮೆಲ್ರಿಗೂ ಕೂಡ ಗೊತ್ತಿರುತ್ತೆ. ಸೊ ಇನ್ ಕೇಸ್ ಗೊತ್ತಿಲ್ಲ ಅಂತಂದರೆ ಈ ಒಂದು ವಿಡಿಯೋ ನೋಡೋದ್ ಮುಖಾಂತರ ನಿಮಗೆ ಕಂಪ್ಲೀಟ್ ಐಡಿಯಾ ಬಂದ್ಬಿಡುತ್ತೆ. ಆ್ಯಂಡ್ ಹೊಸದಾಗಿ ಬರುವಂಥ ಯೂಟ್ಯೂಬರ್ಸ್ಗೂ ಕೂಡ ಈ ಒಂದು ವಿಡಿಯೋ ಹೆಲ್ಪ್ ಆಗುತ್ತೆ. ಸೊ ವಿಡಿಯೋ ಲೇಟ್ ಮಾಡೋದು ಬೇಡ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೊ ಅದಕ್ಕೂ ಮುಂಚೆ ನೀವೇನಾದರೂ ನನ್ನ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇದ್ದೀರಾ ಅಥವಾ ವಿಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಆನಲ್ಲಿ ಇಟ್ಕೊಳ್ಳಿ. ನಾನು ಮಾಡುವಂಥ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬರುತ್ತೆ. ಆ್ಯಂಡ್ ಬನ್ನಿ ಸ್ಟಾರ್ಟ್ ಮಾಡೋಣ. ಸೊ ಮೊದಲಿಗೆ ನಾ ಹೇಳ್ದಂಗೆ ಜುಲೈ ಫಿಫ್ಟೀನ್ತಿಂದ ಯೂಟ್ಯೂಬರು ಒಂದು ಹೊಸ ರೂಲ್ಸನ್ನು ಇಂಪ್ಲಿಮೆಂಟ್ ಮಾಡ್ತಾ ಇದ್ದಾರೆ. ಸೊ ಆ ರೂಲ್ಸಲ್ಲಿ ಏನೇನೆಲ್ಲ ಇದೆ ಅಂತ ಒಂದು ಸ್ಕ್ರೀನ್ ಶಾಟನ್ನು ನಾನು ಡಿಸ್ಪ್ಲೇ ಮೇಲೆ ಹಾಕಿರ್ತೀನಿ, ಅದನ್ನು ನೀವು ಓದ್ಕೊಂಡು ತಿಳ್ಕೊಬೋದು. ಇನ್ ಕೇಸ್ ಅರ್ಥ ಆಗಿಲ್ಲ ಅಂದ್ರೂ ಕೂಡ ನಾನು ಇದರಲ್ಲಿ ತಿಳಿಸ್ಕೊಡ್ತೀನಿ. ಸೊ ಎಲ್ಲನೂ ಕೂಡ ಎಕ್ಸ್ಪ್ಲೈನ್ ಮಾಡ್ತೀನಿ. ಆ್ಯಕ್ಚುಲಿ ಯೂಟ್ಯೂಬ್ ಅವರು ಈ ಅಪ್ಡೇಟ್ ಮುಖಾಂತರ ಏನು ಮಾಡ್ತಾ ಇದ್ದಾರೆ ಅಂತಂದರೆ ಫಿಲ್ಟರ್ ಔಟ್ ಮಾಡ್ತಾ ಇದ್ದಾರೆ. ಅಂದರೆ ಯಾವ ರೀತಿ ಫಿಲ್ಟರ್ ಔಟ್ ಮಾಡ್ತಾ ಇದ್ದಾರೆ ಅಂತಂದರೆ, ನೀವೇನಾದರೂ ಜೆನ್ಯೂನ್ ಆಗಿದ್ದೀರಾ, ಸೊ ನಿಮ್ಮ ಕಂಟೆಂಟ್ ಏನಾದರೂ ಜೆನ್ಯೂನ್ ಆಗೈತಾ, ನಿಮ್ಮ ಓನ್ ಎಫರ್ಟಿಂದ ಬರ್ತಾ ಇದೆಯಾ ನಿಮ್ಮ ಕಂಟೆಂಟು, ಅಥವಾ ನೀವು ಯಾರ್ದಾದ್ರೂ ಕಾಪಿ ಮಾಡಿಕೊಂಡು ಅದನ್ನು ನೀವು ಅಪ್ಲೋಡ್ ಮಾಡ್ಕೊಳ್ತಾ ಇದ್ದೀರಾ ನಿಮ್ಮ ಚಾನಲ್ಗೇನೆ, ಅಥವಾ ನೀವು ಯಾವುದೋ ಒಂದು ವಿಡಿಯೋನ ಫಾರ್ ಎಕ್ಸಾಂಪಲ್ ಯಾರೋ ಒಬ್ಬರು ಅಪ್ಲೋಡ್ ಮಾಡಿರ್ತಾರೆ, ಆ ಒಂದು ವಿಡಿಯೋನ ಡೌನ್ಲೋಡ್ ಮಾಡಿಕೊಂಡು ಮತ್ತೆ ನಿಮ್ಮ ಚಾನಲ್ ಅಪ್ಲೋಡ್ ಮಾಡ್ಕೋತಾ ಇದ್ದೀರಾ ಅನ್ನೋದನ್ನ ಅವರು ಚೆಕ್ ಮಾಡ್ತಾ ಇದ್ದಾರೆ. ಅದನ್ನ ಅವರು ಗಮನಿಸಿ ನಿಮ್ಮನ್ನ ಫಿಲ್ಟರ್ ಔಟ್ ಮಾಡಿ ನಿಮಗೆ ಅರ್ನಿಂಗ್ ಅನ್ನೋದನ್ನ ಸ್ಟಾಪ್ ಮಾಡೋದಕ್ಕೆ ಈ ಒಂದು ಅಪ್ಡೇಟ್ನ ಬಿಡ್ತಾ ಇದ್ದಾರೆ. ಆ್ಯಂಡ್ ಯಾವ ಯಾವ ರೀತಿ ಇದರಲ್ಲಿ ಒಂದಷ್ಟು ಕೆಟಗರೀಸ್ ಆಫ್ ಚಾನಲ್ಗಳಿಗೆ ಮಾನಿಟೈಸೇಷನ್ ಆಗೋದನ್ನೇ ಸ್ಟಾಪ್ ಮಾಡ್ತಾ ಇದ್ದಾರೆ. ಈ ಒಂದು ಅವ್ರದ್ದು ಮಾನಿಟೈಸೇಷನ್ ಆನ್ ಆಗಿದ್ರು ಕೂಡ ಅದನ್ನ ಇನ್ಮೇಲಿಂದ ಸ್ಟಾಪ್ ಮಾಡ್ತಾರೆ. ಆಫ್ಟರ್ ಜುಲೈ ಫಿಫ್ಟೀನ್ತು ಅದನ್ನ ಸ್ಟಾಪ್ ಮಾಡ್ತಾರೆ ಅಂತಾನೆ ಹೇಳ್ಬೋದು. ಆಕ್ಚುಲಿ ಯೂಟ್ಯೂಬ್ ಮಾನಿಟೈಸೇಷನ್ ಪಾಲಿಸಿ ಹೋಗ್ತಾ ಹೋಗ್ತಾ ತುಂಬಾನೇ ಸ್ಟ್ರಿಕ್ಟ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಯಾವ ಯಾವ ಚಾನಲ್ಗೆ ನಿಮಗೆ ಡಿಮಾನಿಟೈಸ್ ಮಾಡ್ತಾರೆ ಅಥವಾ ಮಾನಿಟೈಸೇಷನ್ನೇ ಆಗಲ್ಲ ಅಂತ ತಿಳಿಸ್ಕೊಡೋದಾದ್ರೆ, ಫಸ್ಟ್ನೇ ಕ್ಯಾಟಗರಿ ಬಂದು ನೀವೇನಾದರೂ ನಿಮ್ಮ ಚಾನಲ್ಗೆ ಎ ಐ ಯೂಸ್ ಮಾಡಿಕೊಂಡು ವಿಡಿಯೋನ ಕ್ರಿಯೇಟ್ ಮಾಡೋದು ಅಥವಾ ಆಡಿಯೋನ ಕ್ರಿಯೇಟ್ ಮಾಡೋದು ಅಥವಾ ಎ ಐ ವಾಯ್ಸ್ ಓವರ್ ಕೊಡೋದು ಅಥವಾ ಎ ಐ ಮುಖಾಂತರನೇ ವಿಡಿಯೋನ ಕಂಪ್ಲೀಟಾಗಿ ಜನ್ರೇಟ್ ಮಾಡೋದು, ಅದನ್ನು ತಗೊಂಡು ಬಂದು ನಿಮ್ಮ ಚಾನಲ್ಗೆ ಅಪ್ಲೋಡ್ ಮಾಡ್ಕೊಳ್ಳೋದು, ಅದನ್ನು ಮಾಡ್ತಾ ಇದ್ದೀರಾ ಅಂತಂದರೆ ಆ ರೀತಿ ಚಾನಲ್ಗಳಿಗೆ ಅವರು ಮಾನಿಟೈಸೇಷನ್ನ ಅಪ್ರೂವ್ ಮಾಡಲ್ಲ. ಸೊ ಮಾನಿಟೈಸೇಷನ್ನೇ ಮಾಡಲ್ಲ. ಆ ರೀತಿ ಚಾನಲಿಂದ ನಿಮಗೆ ಅರ್ನಿಂಗ್ ಅನ್ನೋದು ಆಗೋದಿಲ್ಲ. ಸೊ ಇನ್ಮೇಲಿಂದ ಅಂದರೆ ಜುಲೈ ಫಿಫ್ಟೀನ್ತಿಂದ ಒಂದು ಏನು ಹೊಸ ರೂಲ್ಸ್ ಬಿಡ್ತಾ ಇದ್ದಾರೆ, ಸೊ ಆ ರೂಲ್ಸ್ನ ಪ್ರಕಾರ ಎ ಐ ಯೂಸ್ ಮಾಡಿಕೊಂಡು ಈ ವಿಡಿಯೋಸ್ಗಳನ್ನ ಜನ್ರೇಟ್ ಮಾಡಿ ನೀವು ಅಪ್ಲೋಡ್ ಮಾಡ್ತಿದ್ದೀರಾ ಅಂತಂದರೆ ಸೊ ಅಂಥ ಚಾನಲ್ಗಳಿಗೆ ಮಾನಿಟೈಸೇಷನ್ನ ಆನ್ ಮಾಡಲ್ಲ ಅಂತ ಹೇಳ್ತಾ ಇದ್ದಾರೆ. ಲೈಕ್ ಮಾನಿಟೈಸೇಷನ್ ಆನ್ ಆಗಿದ್ರು ಕೂಡ ಸೊ ಆಫ್ಟರ್ ಜುಲೈ ಫಿಫ್ಟೀನ್ತು ಅದನ್ನು ಡಿಮಾನಿಟೈಸ್ ಮಾಡ್ತಾರೆ. ಸೊ ಇನ್ಮೇಲಿಂದ ಅರ್ನಿಂಗ್ ಅನ್ನೋದು ಆಗೋದಿಲ್ಲ. ನೀವೇನಾದರೂ ಪ್ಲ್ಯಾನ್ ಮಾಡ್ಕೋತಾ ಇದ್ದರೆ, ಹೊಸ್ದಾಗಿ ಬರ್ತಾ ಇರುವಂಥ ಯೂಟ್ಯೂಬರ್ಸು ನೀವೇನಾದರೂ ಪ್ಲ್ಯಾನ್ ಮಾಡ್ಕೋತಾ ಇದ್ದರೆ ಇನ್ಮೇಲಿಂದ ನನಗೆ ಎ ಐ ಇದೆ, ಸೊ ಎ ಐ ಯೂಸ್ ಮಾಡಿಕೊಂಡು ನಾನು ವೀಡಿಯೋಗಳನ್ನ ಕ್ರಿಯೇಟ್ ಮಾಡಿ ನಾನು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿ ನಾನು ಅರ್ನ್ ಮಾಡ್ಬೋದು ಅಂತ ಅನ್ಕೋತಾ ಇದ್ರೆ ಅಂಥವ್ರಿಗೆ ಈ ಒಂದು ವಿಡಿಯೋ ತುಂಬ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಸೊ ಯಾಕಂದರೆ ಇವಾಗಲೇ ತಿಳ್ಕೊಬಿಡಿ, ಆ ರೀತಿ ವಿಡಿಯೋಗಳನ್ನ ಮಾಡ್ತಿದ್ದೀರಾ ಅಂತಂದರೆ ನಿಮಗೆ ಅರ್ನಿಂಗ್ ಅನ್ನೋದು ಆಗಲ್ಲ. ಸೊ ಅರ್ನಿಂಗ್ ಆಗಲ್ಲ ಅಂತಂದರೆ ಆಬ್ವಿಯಸ್ಲಿ ನಿಮಗೆ ವೇಸ್ಟ್ ಆಫ್ ಟೈಮ್ ಅಂತಲೇ ಹೇಳ್ಬೋದು, ವೇಸ್ಟ್ ಆಫ್ ಎಫರ್ಟ್. ನೀವು ಎಫರ್ಟ್ ಹಾಕಿ ಪೇ ಮಾಡಿರ್ತೀರ. ನೀವು ಯಾವುದೇ ಒಂದು ಎ ಐ ಫೀಚರ್ನ ಯೂಸ್ ಮಾಡಬೇಕು ಅಂತಂದರೆ ಎಕ್ಸ್ಟೆಂಡ್ ಆಗಿ ಲೈಕ್ ತುಂಬ ದಿನ ಯೂಸ್ ಮಾಡಬೇಕು ಅಂತಂದರೆ ಪೇ ಮಾಡಲೇಬೇಕು. ಸೊ ಹಾಗಾಗಿ ನೀವು ಪೇ ಮಾಡಿ ನಿಮ್ಮ ಟೈಮ್ನೆಲ್ಲ ವೇಸ್ಟ್ ಮಾಡಿ ಎಫರ್ಟ್ನೆಲ್ಲ ವೇಸ್ಟ್ ಮಾಡಿ ವಿಡಿಯೋ ಅಪ್ಲೋಡ್ ಮಾಡಿದ್ರು ಕೂಡ ನಿಮ್ಮ ಯೂಟ್ಯೂಬ್ ಚಾನಲಿಂದ ನಿಮಗೆ ಅರ್ನಿಂಗ್ ಅನ್ನೋದು ಆಗೋದಿಲ್ಲ. ಸೊ ಅದನ್ನು ಡಿಸ್ಕಂಟಿನ್ಯೂ ಮಾಡ್ತಾರೆ. ಸೊ ಇದು ಫಸ್ಟ್ ಕ್ಯಾಟಗರಿ ಆಯಿತಾ. ನೆಕ್ಸ್ಟ್ ಸೆಕೆಂಡ್ ಕ್ಯಾಟಗರಿ ಬಂದ್ಬಿಟ್ಟು ರೀಯೂಸ್ಡ್ ಕಂಟೆಂಟ್ ಅಥವಾ repetitive content. So reused content ನೀವು ಅಪ್ಲೋಡ್ ಮಾಡ್ಕೊಂಡು ಹೋಗ್ತಾ ಇದ್ದೀರಾ ಅಂತಂದರೆ ಅಂಥವ್ರದ್ದು ಕೂಡ ವಿಡಿಯೋ ಮಾನಿಟೈಸೇಷನ್ ಆಗಲ್ಲ. ಲೈಕ್ ನಿಮ್ಮ ಚಾನಲೇ ಮಾನಿಟೈಸೇಷನ್ ಆಗಲ್ಲ, ಅದರಿಂದ ನಿಮಗೆ ಅರ್ನಿಂಗ್ ಅನ್ನೋದು ಕೂಡ ಆಗೋದಿಲ್ಲ. ಅಂದರೆ ರೀಯೂಸ್ಡ್ ಕಂಟೆಂಟ್ ಅಥವಾ ರಿಪಿಟೇಟಿವ್ ಕಂಟೆಂಟ್ ಅಂದರೆ ಏನು ಹಂಗಾದ್ರೆ? ಸೊ ಅದ್ರ ಬಗ್ಗೆ ಹೇಳೋದಾದರೆ ನೀವೇನಾದರೂ ಫಾರ್ ಎಕ್ಸಾಂಪಲ್ ಒಂದು ವಿಡಿಯೋನ ನೀವು ನಿಮ್ಮ ಚಾನಲಲ್ಲೇ ಅಪ್ಲೋಡ್ ಮಾಡ್ತೀರಾ ಅಂದ್ಕೊಳ್ಳಿ. ಫಾರ್ ಎಕ್ಸಾಂಪಲ್ ಯೂಟ್ಯೂಬ್ ಅಕೌಂಟ್ನ ಹೇಗೆ ಕ್ರಿಯೇಟ್ ಮಾಡೋದು ಅನ್ನೋದನ್ನ ನೀವು ನಿಮ್ಮ ಚಾನಲಲ್ಲಿ ಒಂದು ವಿಡಿಯೋನ ಅಪ್ಲೋಡ್ ಮಾಡ್ತೀರಾ ಅಂದ್ಕೊಳ್ಳಿ. ಸೊ ಅದನ್ನೇ ಡೌನ್ಲೋಡ್ ಮಾಡಿಕೊಂಡು ಮತ್ತೊಂದು ಸಲ ಅಪ್ಲೋಡ್ ಮಾಡ್ತೀರಾ ಅಂದ್ಕೊಳ್ಳಿ. ಮತ್ತೆ ಅದನ್ನೇ ಡೌನ್ಲೋಡ್ ಮಾಡಿಕೊಂಡು ಇನ್ನೊಂದು ಚಾನಲಲ್ಲಿ ಅಪ್ಲೋಡ್ ಮಾಡ್ತೀರಾ ಅಂದ್ಕೊಳ್ಳಿ. ಅದನ್ನು ರೀಯೂಸ್ಡ್ ಕಂಟೆಂಟ್ ಅಂತಾರೆ ಅಥವಾ ರಿಪಿಟೇಟಿವ್ ಕಂಟೆಂಟ್ ಅಂತಾರೆ. ನೀವು ಅದನ್ನೇ ಎರಡು ಸಲ ಯೂಸ್ ಮಾಡಿದ್ದೀರ. ಈ ಒಂದು ನಿಮ್ಮ ವಿಡಿಯೋನೇ ಬೇರೆ ಯಾರೋ ಡೌನ್ಲೋಡ್ ಮಾಡ್ಕೊಂಡು ಅದನ್ನು ಅಪ್ಲೋಡ್ ಮಾಡಿದ್ರು ಕೂಡ ಅವ್ರಿಗೆ ಮಾನಿಟೈಸೇಷನ್ ಆಗಲ್ಲ. ಸೊ ಅದನ್ನ ರೀಯೂಸ್ಡ್ ಕಂಟೆಂಟ್ ಅಂತ ಕನ್ಸಿಡರ್ ಮಾಡ್ತಾರೆ. ಸೊ ಈ ರೀತಿ ನೀವು ಏನಾದರೂ ಮಾಡ್ತಿದ್ದೀರಾ ಅಂತಂದ್ರೆ ನಿಮಗೂ ಕೂಡ ಹೇಳ್ತಾ ಇದ್ದೀನಿ, ಮಾನಿಟೈಸೇಷನ್ ಆಗಲ್ಲ. ಸೊ ಈ ರೀತಿ ಮಾಡೋದ್ರಿಂದ ನಿಮ್ಮ ಟೈಮ್ ವೇಸ್ಟ್ ಅಂತಾನೆ ಹೇಳ್ಬೋದು. ಇನ್ನು ಥರ್ಡ್ ಕ್ಯಾಟಗರಿ ಬಂದು ನೀವೇನಾದರೂ ಫೇಸ್ಲೆಸ್ ವಿಡಿಯೋ ಅಥವಾ ವಾಯ್ಸ್ ಓವರ್ ವಿಡಿಯೋ ಮಾಡ್ತಿದ್ದೀರಾ ಅಂತಂದ್ರೆ ನಿಮ್ಮದು ಕೂಡ ಡೇಂಜರಲ್ಲಿದೆ ಅಂತಲೇ ಹೇಳ್ಬೋದು. ನಿಮ್ಮ ಚಾನಲು ಕೂಡ ಡಿಮಾನಿಟೈಸೇಷನ್ ಆಗುತ್ತೆ ಅಥವಾ ನಿಮ್ಮ ಚಾನಲ್ಲು ಮಾನಿಟೈಸೇಷನ್ನೇ ಆನ್ ಆಗಲ್ಲ. ಓಕೆನಾ? ಸೊ ನೀವೇನಾದರೂ ಫೇಸ್ಲೆಸ್ ವಿಡಿಯೋ ಅಥವಾ ವಾಯ್ಸ್ ಓವರ್ ವಿಡಿಯೋ ಮಾಡ್ತಿದ್ದೀರಾ ಅಂತಂದರೆ, ನೀವೇನಾದರೂ ಫೇಸ್ಲೆಸ್ ಮಾಡ್ತಿದ್ದೀರಾ ಅಂತಂದರೆ try to do face video. So face cam video, ನೀವು ಕ್ಯಾಮ್ರಾ ಮುಂದೆ ಕೂತ್ಕೊಂಡು ವಿಡಿಯೋ ಮಾಡೋದನ್ನ ಆದಷ್ಟು ಟ್ರೈ ಮಾಡಿ, ಓಕೆನಾ? ಸೊ ಅದ್ರ ಮುಖಾಂತರ ನೀವು ಮಾನಿಟೈಸೇಷನ್ ಅವ್ರೇನೇ ಮಾಡಿದ್ರು ಮಾನಿಟೈಸೇಷನ್ ಆನ್ ಮಾಡಲೇಬೇಕು ಆ ರೀತಿ ಮಾಡೋದ್ರಿಂದ. ಆ್ಯಂಡ್ ವಾಯ್ಸ್ ಓವರ್ ವಿಡಿಯೋ ಮಾಡೋರ್ಗೂ ಕೂಡ, ಸೊ ನೀವು ವಾಯ್ಸ್ ಓವರ್ ವಿಡಿಯೋ ಮಾಡ್ತಿದ್ದೀರಾ ಅಂತಂದರೆ ಕಂಪ್ಲೀಟ್ ವಿಡಿಯೋ ಫುಲ್ಲು ನಿಮ್ಮ ಓನ್ ವಾಯ್ಸ್ ಯೂಸ್ ಮಾಡ್ಕೊಂಡೇ ವಿಡಿಯೋ ಮಾಡಿ ಅಂತಲೇ ಹೇಳ್ತೇನೆ. ಸೊ ಇದು ನನ್ನ ಸಜೆಷನ್ನು. ಸೊ ಇದು ಥರ್ಡ್ ಕ್ಯಾಟಗರಿ ಆಗಿತ್ತು. ಆ್ಯಂಡ್ ಫೋರ್ತ್ ಕ್ಯಾಟಗರಿ ಒಂದು, ಫಾರ್ ಎಕ್ಸಾಂಪಲ್ ಒಂದು ಪಾಡ್ಕಾಸ್ಟ್ ಇರುತ್ತೆ ಅಂದ್ಕೊಳ್ಳಿ. ಪಾಡ್ಕಾಸ್ಟನ್ನು ಡೌನ್ಲೋಡ್ ಮಾಡಿಕೊಂಡು ಒಂದು ಒಂದು ಎ ಐ ವಿಡಿಯೋ ಮೇಕಿಂಗ್ ಟೂಲ್ಗೆ ಆ ಒಂದು ವಿಡಿಯೋನ ಅಪ್ಲೋಡ್ ಮಾಡಿಬಿಟ್ಟು ಶಾರ್ಟ್ ಆಗಿ ಕನ್ವರ್ಟ್ ಮಾಡಿ ಅಂತಂದ್ಬಿಟ್ಟು ಪ್ರಾಂಪ್ಟ್ ಕೊಟ್ಟರೆ ಶಾರ್ಟ್ಸ್ ಆಗಿ ಕನ್ವರ್ಟ್ ಮಾಡಿಕೊಡುತ್ತೆ. ಒಂದು ಹತ್ತು ನಿಮಿಷದ ವಿಡಿಯೋ ಇದ್ದರೆ ಅದನ್ನೇ ಒಂದು ಇಪ್ಪತ್ತು ವಿಡಿಯೋ ಆಗಿ ಕನ್ವರ್ಟ್ ಮಾಡಿ ನಿಮಗೆ ಕೊಡುತ್ತೆ. ಸೊ ಆ ವಿಡಿಯೋನ ನೀವು ತಗೊಂಬಂದು ಅಪ್ಲೋಡ್ ಮಾಡಿರ್ತೀರ, ಮಿಲಿಯನ್ಸ್ ಆಫ್ ವ್ಯೂಸು ಆ ವಿಡಿಯೋಸ್ಗಳಿಂದ ನೀವು ತಗೋತಾ ಇರ್ತೀರ, ಮಾನಿಟೈಸೇಷನು ಆನ್ ಆಗಿರುತ್ತೆ. ಅಂಥ ವಿಡಿಯೋಸು ಕೂಡ ಡಿಮಾನಿಟೈಸ್ ಮಾಡ್ತಾರೆ. ಸೊ ಇನ್ನು ಮುಂದೆ ನೀವು ಆ ರೀತಿ ಮಾಡ್ತಾ ಇದ್ದೀರಾ ಅಂತಂದರೆ ಅಥವಾ ಮಾಡಬೇಕು ಅಂತ ಪ್ಲ್ಯಾನ್ ಹಾಕೊಂಡಿದ್ರು ಕೂಡ ಸೊ ಮಾನಿಟೈಸೇಷನ್ ಆನ್ ಆಗಲ್ಲ ಅಂಥ ವೀಡಿಯೋಸ್ಗೂ ಕೂಡ. ಸೊ ಶಾರ್ಟ್ಸಿಂದ ನಿಮಗೆ ರೆವಿನ್ಯೂ ತುಂಬಾ ಕಮ್ಮಿ ಇರುತ್ತೆ, ಬಟ್ ಸ್ಟಿಲ್ ಅದನ್ನು ಕೂಡ ಕಟ್ ಮಾಡ್ತಾ ಇದ್ದಾರೆ. ಆ್ಯಕ್ಚುಲಿ ಇವ್ರದ್ದು ಮೇನ್ ಅಜೆಂಡಾ ಏನಂತಂದರೆ, ಸೊ ಓನ್ ಎಫರ್ಟ್ ನೋಡ್ತಾ ಇದ್ದಾರೆ. ಅವರು ಏನು ಫೋಕಸ್ ಮಾಡ್ತಾ ಇದ್ದಾರೆ ಅಂತಂದರೆ ಅವ್ರದ್ದು ಒರಿಜಿನಾಲಿಟಿ ನೋಡ್ತಾ ಇದ್ದಾರೆ. ಸೊ ನೀವೇನಾದರೂ ಒರಿಜಿನಲ್ ಆಗಿ ನಿಮ್ಮ ಕಂಟೆಂಟನ್ನು ನೀವೇನೇ ಒಂದು ಸ್ವಂತ ಎಫರ್ಟಿಂದ ಮಾಡ್ತಾ ಇದ್ದಾರೆ ಅನ್ನೋದನ್ನ ಕೂಡ ಅವರು ಗಮನಿಸ್ತಾ ಇದ್ದಾರೆ. ಸೊ ಅದ್ರ ಮುಖಾಂತರ ನಿಮಗೆ ಪೇ ಮಾಡ್ತಾ ಇದ್ದಾರೆ. ಲೈಕ್ ಅವರು ಕ್ಲಿಯರ್ ಆಗಿ ಮೆನ್ಷನ್ ಮಾಡ್ತಾ ಇದ್ದಾರೆ, no easy money for your videos ಅಂತ. ಸೊ ಯಾರೆಲ್ಲ ಸ್ವಂತ ಎಫರ್ಟ್ ಹಾಕೊಂಡು ವೀಡಿಯೋಸ್ಗಳನ್ನ ಕ್ರಿಯೇಟ್ ಮಾಡ್ತಾ ಇದ್ದಾರೆ ಅಂಥವ್ರಿಗೆ ಪೇ ಮಾಡೋಣ ಅಂತ ಅಂದ್ಕೊಂಡು ಈ ರೀ ಈ ರೂಲ್ಸನ್ನು ತರ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಸೊ ಈ ರೂಲ್ಸಿಂದ ನೀವೇನಾದರೂ ಆಲ್ರೆಡಿ ಚಾನಲ್ನ ಈ ರೀತಿ ಈ this type of ಚಾನಲ್ಸ್ನ ರನ್ ಮಾಡ್ತಿದ್ದೀರಾ ಅಂತಂದರೆ ಚಾನಲ್ಗೇನು ತೊಂದರೆ ಆಗಲ್ಲ, ನಿಮ್ಮ ಚಾನಲು ಕೂಡ ಡಿಲೀಟ್ ಆಗೋದಿಲ್ಲ. ಆ ರೀತಿ ಏನು ಅಪ್ಡೇಟ್ ಮಾಡಿಲ್ಲ ಅವರು. ಲೈಕ್ ಅವ್ರು ಏನು ಹೇಳ್ತಾ ಇದ್ದಾರೆ ಅಂತಂದರೆ ಮಾನಿಟೈಸೇಷನ್ ಏನಾಗಿರುತ್ತೆ ಅದನ್ನು ಡಿಸೇಬಲ್ ಮಾಡ್ತೀವಿ ಅಂತ, ಡಿಮಾನಿಟೈಸ್ ಮಾಡ್ತೀನಿ ಅಂತ. ಸೊ ನೀವೇನು ಮಾಡಿ ಅಂತಂದರೆ ನಿಮ್ಮದೇ ವೀಡಿಯೋಸ್ನ ಅಪ್ಲೋಡ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ ಅದೇ ಚಾನಲಲ್ಲಿ. ಇವಾಗ for example one lakh subscribers ಇದ್ದಾರೆ ಅಂತಂದರೆ ಅದನ್ನು ವೇಸ್ಟ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಸೊ ಅದೇ ಚಾನಲ್ಗೆ ನಿಮ್ಮದೇ ವಾಯ್ಸ್ ಓವರ್ ಆಗಿರ್ಬೋದು ಅಥವಾ ನೀವೇನೇ ಫೇ ನೀವೇನೇ ಕ್ಯಾಮ್ರಾ ಮುಂದೆ ಕೂತ್ಕೊಂಡು ಮಾತಾಡಿರೋದಾಗಿರ್ಬೋದು, ಆ ರೀತಿ ವಿಡಿಯೋಗಳನ್ನ ಅಪ್ಲೋಡ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ. ಆ್ಯಂಡ್ ಹೊಸ್ದಾಗಿ ನೀವೇನಾದರೂ ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡಬೇಕು, ಯೂಟ್ಯೂಬ್ ವಿಡಿಯೋಸ್ ಮಾಡಬೇಕು ಅಂತ ಅಂದ್ಕೊಂಡು ಬರೋರಿಗೆ ಇದೆಲ್ಲ ಅಂಶಗಳನ್ನು ತಲೆಯಲ್ಲಿ ಇಟ್ಕೊಂಡು ವಿಡಿಯೋಸ್ನ ಮಾಡಿ ಅಂತಲೇ ಹೇಳ್ತೀನಿ. ಇವತ್ತಿಗೆ ಇದಿಷ್ಟಾಗಿತ್ತು ಈ ಒಂದು ವಿಡಿಯೋ. ಸೊ ಈ ಒಂದು ಅಪ್ಡೇಟ್ ಬಿಡ್ತಾ ಇದ್ದಾರೆ. ಸೊ ಈ ಒಂದು ಅಪ್ಡೇಟನ್ನು ನಿಮಗೆ ತಿಳಿಸ್ಕೊಡ್ಬೇಕು ಅಂತ ಅನ್ಕೋತಾ ಇದ್ದೆ. ಸೊ ಈ ಒಂದು ವಿಡಿಯೋನ ಇವತ್ತು ಮಾಡಿದ್ದೀನಿ. ಸೊ I hope ಈ ಒಂದು ವಿಡಿಯೋ ನಿಮಗೆ ಹೆಲ್ಪ್ ಆಗುತ್ತೆ ಅಂತ. ಸೊ ನೋಡ್ತಾ ಇರೋ ನಿಮಗೆ ಹೆಲ್ಪ್ ಆಗಿಲ್ಲ ಅಂದ್ರೂ ಕೂಡ, ಸೊ ನಿಮ್ಮ ಫ್ರೆಂಡ್ಸ್ ಯಾರಾದರೂ ಯೂಟ್ಯೂಬರ್ಸ್ ಇರ್ತಾರೆ ಅಥವಾ ಯೂಟ್ಯೂಬ್ ಮಾಡಬೇಕು ಅಂತ ಅನ್ಕೋತಾ ಇರ್ತಾರೆ, ನಿಮ್ಮ ಫ್ಯಾಮಿಲಿಯಲ್ಲೇ ಯಾರಾದರೂ ನಿಮ್ಮ ಅಕ್ಕನೋ ಅಮ್ಮನೋ ತಂಗಿನೋ ಯಾರಾದರೂ ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡಬೇಕು ಅಂತ ಅನ್ಕೋತಾ ಇರ್ತಾರೆ. ಅಂಥವ್ರಿಗೆ ಈ ಎಲ್ಲ ಅಂಶಗಳು ಗೊತ್ತಿರಲಿ ಅಂತಂದ್ಬಿಟ್ಟು ಅವ್ರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡೋದ್ರಿಂದ ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ಹಾಗಾಗಿ ಈ ಒಂದು ವಿಡಿಯೋನ ಅವ್ರಿಗೂ ಕೂಡ ಶೇರ್ ಮಾಡಿ ಅಂತಲೇ ಹೇಳ್ತೀನಿ. ಸೊ ನೀವೇನಾದರೂ ಸ್ಟಿಲ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೋಬೋದು. ಸೊ ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ಸೊ ಸಿಗೋಣ ಮುಂದಿನ ವಿಡಿಯೋದಲ್ಲಿ ಮತ್ತೊಂದಷ್ಟು ಕಂಟೆಂಟ್ನೊಂದಿಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ಪೀಸ್.